ಪದಾಧಿಕಾರಿಗಳೇ ಮತ್ತು ರಾಜ್ಯದ ಮೂಲೆ ಮೂಲೆಯಿಂದ ಇವತ್ತು ಬರಿ ಎಲ್ಲ ಮಹಿಳಾ ಸಂತೋಷ ಅನಿಸುತ್ತೆ ಮಹಿಳೆ ನಡೆದು ಬಂದಂತ ದಾರಿ ನಾನು ಭಾಷಣ ಒಂದು ಸ್ವಲ್ಪ ಜಾಸ್ತಿ ಮಾಡಬೇಕು ಅಂತ ನನಗೆ ಆಸೆ ಇತ್ತು ಯಾಕಂದ್ರೆ ನಾವೆಲ್ಲ ಮಹಿಳೆ ನಮಗೆ ಬೇರೆ ಜಾತಿ ಇಲ್ಲ ನಮ್ಗೆ ಯಾವ ಪಕ್ಷ ಇಲ್ಲ ಮಹಿಳಾ ಜಾತಿ ಒಂದೇ ಮಹಿಳೆಗೆ ಶಕ್ತಿ ಒಂದೇ ನನ್ನ ಮಹಿಳಾ ನೌಕರ ಅಕ್ಕ ತಂಗಿಯರಿಗೆ ಹೇಳಲಿಕ್ಕೆ ಬಯಸ್ತೇನೆ ಸರ್ಕಾರ ಸಿದ್ದರಾಮಯ್ಯ ಸಾಹೇಬರ ಸರ್ಕಾರ ಇರಬಹುದು ಅಥವಾ ನಮ್ಮ ಕಾಂಗ್ರೆಸ್ ಪಕ್ಷದ ಸರ್ಕಾರ ಯಾವಾಗ ಯಾವಾಗ ಬಂದಿದೆ ಮಹಿಳಾ ನೌಕರಸ್ಥರಿಗೆ ಮತ್ತು ಮಹಿಳೆಯರನ್ನ ಒಳಗೊಂಡಂತ ಅನೇಕ ಕಾನೂನನ್ನ ಮತ್ತು ಯೋಜನೆಯನ್ನ ತರುವಂತ ಕೆಲಸವನ್ನ ಯಾರಾದ್ರೂ ಮಾಡಿದರೆ ಅಂತ ಹೇಳಿದ್ರೆ ನಾವು ಸ್ವಾಭಿಮಾನಿಗಳು ಗಟ್ಟಿಯಾಗಿ ಹೇಳೋಣ ಅದು ನಮ್ಮ ಸರ್ಕಾರ ಸಿದ್ದರಾಮಯ್ಯ He's not ಮಹಿಳೆಯರಿಗೆ ನನ್ನ ಅಕ್ಕ ತಂಗಿಯರಿಗೆ ಹೇಳಿಕೆ ಬಯಸ್ತೇನೆ ನಾನು ಹಾಗೆ ಇವತ್ತು ಪ್ರಸ್ತುತ ಜನ ಮಾತಾಡಿದ್ದಾರೆ ನಾಗಲಕ್ಷ್ಮಿ ಚೌಧರಿ ಮಾತಾಡಿದ್ದಾರೆ ಹೇಳ್ತಾರೆ ಮಹಿಳಾ ನಮ್ಮ ಐದು ಗ್ಯಾರಂಟಿಯಲ್ಲಿ ಮೂರು ಗ್ಯಾರಂಟಿ ಮಹಿಳಾ ಸಬಲೀಕರಣಕ್ಕೆ ಅಂತ ನಾವು ತೆಗೆದುಕೊಂಡು ಬಂದಿದ್ದೀವಿ ರಹಲಕ್ಷ್ಮಿ ಶಕ್ತಿ ಬಹಳಷ್ಟು ಅನ್ನ ಅನ್ನಭಾಗ್ಯ ಆದ್ರೆ ಅದರ ಜೊತೆಯಲ್ಲಿ ಮೊನ್ನೆ ನಡೆದಂತ ನಮ್ಮ ಐ ಸಿ ಬಿ ಎಸ್ ಕಾರ್ಯಕ್ರಮ ಐವತ್ತು ವರ್ಷದ ಸ್ವರ್ಗ ಸಂಭ್ರಮವನ್ನ ಮಾಡುವಂತ ಸಂದರ್ಭದಲ್ಲಿ ಹೊಸದಾಗಿ ಅಕ್ಕ ಪಡೆ ಅಂತ ಹೇಳಿ ಮಹಿಳೆಯರ ಸುರಕ್ಷತೆಗೆ ಅದ್ದತೆಯನ್ನ ಕೊಡಬೇಕು ಅಂತ ಹೇಳಿ ಅಕ್ಕ ಪಡೆಯನ್ನ ಜಿಲ್ಲೆಯಲ್ಲಿ ನಾವು ನಮ್ಮ ಇಲಾಖೆ ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆಯ ಜೊತೆಯಲ್ಲಿ ಗೃಹ ಇಲಾಖೆಯ ಸಂಯೋಗದೊಂದಿಗೆ ನಾವು ಪ್ರಾರಂಭ ಮಾಡ್ತಾ ಇದ್ದೇವೆ ಅತಿ ಶೀಘ್ರದಲ್ಲಿ ಅದರ ಬಗ್ಗೆ ಅರಿವನ್ನ ಮೂಡಿಸಲಿಕ್ಕೆ ತಮ್ಮ ಸಂಘಟಕರಿಗೆ ಅದರ ಬಗ್ಗೆ ಏನೇನು ಇದಾವೆ ಅದರ ಯಾವ ಅಕ್ಕ ಪಡೆ ಯಾವ ರೀತಿ ಕೆಲಸ ಮಾಡುತ್ತೆ ಅಕ್ಕ ಪಡೆಯನ್ನ ತಾವು ಯಾವ ರೀತಿ ಬಳಸ್ಕೊಳ್ಬಹುದು ಅನ್ನೋದನ್ನ ಆ ಸುತ್ತೋಲೆಯನ್ನ ತಮ್ಮ ಅಧ್ಯಕ್ಷ ಕೈಗೆ ನಾನು ಕೊಡ್ತೀನಿ ತಮ್ಮೆಲ್ಲರಿಗೂ ಅಭಿನಂದಿಸ್ತೀನಿ ಇನ್ನೊಂದು ಆ ಮಾತನ್ನ ಹೇಳಿ ಯಾಕಂದ್ರೆ ಹನ್ನೆರಡು ಗಂಟೆಗೆ ನಮಗ ಕ್ಯಾಬಿನೆಟ್ ಮೀಟಿಂಗ್ ಇತ್ತು ಆದ್ರೆ ಮಾನ್ಯ ಮುಖ್ಯಮಂತ್ರಿಗಳು ನೋಡಿ ಮುಖ್ಯಮಂತ್ರಿಗಳು ಡೆಲ್ಲಿಗೆ ಹೋಗಿದ್ರು ಯಾವುದೋ ಒಂದು ಖಾಸಗಿ ಕಾರ್ಯಕ್ರಮದ ನಿಮಿತ್ತ ಏರ್ಪೋರ್ಟ್ ಇಂದ ಸೀದಾ ನಮ್ಮ ಕಾರ್ಯಕ್ರಮ ಬಂದಿದ್ದಾರೆ ಅಂತಂದ್ರೆ ನಮ್ಮ ನಮಗೆ ಸ್ವಾಭಿಮಾನಿಗಳು ಬೇರೆಯವರು ನಮಗೆ ಏನಾದ್ರು ಒಂದ್ ಕಪ್ ಟೀ ಕುಡಿಸಿದ್ರೆ ಬೇರೆಯವ್ರ ಮನೆಯಲ್ಲಿ ಹೋಗಿ ನಾವೇನಾದ್ರೂ ಒಂದ್ ಕಪ್ ಚಾ ಕುಡಿದ್ರೆ ಟೀ ಕುಡಿದ್ರೆ ಅದು ನಮಗೆ ಋಣ ಆಗತ್ತೆ ಯಾವಾಗ ನಾವು ಅವ್ರನ್ನ ನಮ್ಮ ಮನೆಗೆ ಕರೆದು ಟೀ ಜೊತೆಯಲ್ಲಿ ಉಪಮಾನ ಕೊಟ್ಟಾಗ ನಮ್ಮ ಋಣ ಕಡಿಮೆ ಆಗುತ್ತೆ ಅಂತ ಅಂದ್ರೆ ಇವತ್ತು ಮಾತನ್ನ ಹೇಳಿಕೆ ಬಯಸ್ತೇನೆ ಅಲ್ಲಿಂದ ಇಲ್ಲಿಯವರೆಗೆ ಕಾಂಗ್ರೆಸ್ ಪಕ್ಷ ಮಹಿಳೆಯರ ಬಗ್ಗೆ ಮಹಿಳೆಯರಿಗೋಸ್ಕರ ಇದ್ದಂತ ವರ್ಷಕ್ಕೆ ಹನ್ನೆರಡು ದಿನ ಪಾಪ ರೋಷ್ನಿ ಓದ್ಬೇಕಾದ್ರೆ ಹೆಚ್ಚಿನ ಕಡಿಮೆ ಮಾಡಿದ್ರು ಅತ್ಕ ಮಾಡ್ಬೇಕಾದ್ರೆ ಹೇಗಿದೆ ಗೊತ್ತಾ ಇಪ್ಪತ್ತಾರು ವರ್ಷ ಹಿಂದೆ ದತ್ತ ಅಂತ ಇದೆ ಇವತ್ತು ಪಾಪ ಅವ್ರು ಪ್ರಯತ್ನ ಮಾಡೋಕ್ಕೆ ಪ್ರಯತ್ನ ನನ್ನ ಇಲ್ಲ ಈ ಮಹಿಳಾ ಲಾಖರ ಸಂಘಕ್ಕೆ ಒಂದು ಆಫೀಸ್ಗೆ ಹೊರಟ್ಟಿ ನೆಮರಂಟಿ ಸಾಯಿದ್ರು ಒಂದು ಖಂಡಿತವಾಗ್ಲು ತಮ್ಮನ್ನ ಅಲ್ಲಿಂದ ಹೊರಗಡೆ ಕಳಿಸಲ್ಲ ಯಾಕಂದ್ರೆ ಅದು ಅದು ನನ್ನ ಮರ್ಯಾದೆ ಪ್ರಶ್ನೆ ನಾನು ಕೊಡೋದಿಲ್ಲ ಆ ಮುಖ್ಯಮಂತ್ರಿಗಳ ಪರ್ಮಿಷನ್ ತೆಗೆದುಕೊಂಡು ಮುಖ್ಯಮಂತ್ರಿಗಳ ಹತ್ರ ಮಾತನಾಡಿ ತಮಗೆ ಅದನ್ನ ಆಫೀಸನ್ನ ಯಾವ ರೀತಿ ನಾವು ಕೊಡಬಹುದು ಅನ್ನೋರ ಬಗ್ಗೆ ನಾನು ಗಮನ ಹರಿಸ್ತೀನಿ ಅಂತ ಹೇಳಿ ಅಂಬೇಡ್ಕರ್ ಅವರ ಕಂಡನ್ನ ಕನಸು ನನಸಾಗಲಿಕ್ಕೆ ಸಾಧ್ಯ ಅಂತ ಕೇಳ್ತಾ ಇನ್ನೊಮ್ಮೆ ತಮ್ಮ ಎಲ್ಲರಿಗೂ ಅಭಿನಯಿಸಿ ನನ್ನ ಮನಸ್ಸು ಆರಂಭಿಸಿದೆ ಜೈ ಹಿಂದ್ ಜೈ ಕರ್ನಾಟಕ ಜೈ ಮಹಿಳಾ ನೌಕರರ ಸಂಬಂಧ